Tv nine ಟೆನ್ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಕ್ಕಳಿಗೆ ಸೇರಬೇಕಾದ ಲಕ್ಷಾಂತರ ಮೌಲ್ಯದ ಪಡಿತರ ಸಾಮಗ್ರಿ ಅಕ್ರಮ ದಾಸ್ತಾನು. ಬಾಗೇಪಲ್ಲಿ ತಾಲೂಕಿನ ಪೂಲವಾರಪಲ್ಲಿಯಲ್ಲಿ ಮಕ್ಕಳಿಗೆ ವಿತರಿಸಬೇಕಿದ್ದ ಅಕ್ಕಿ, ಗೋಧಿ, ಹುರುಳಿ, ಪುಷ್ಟಿ ಪುಡಿ, ಉಪ್ಪು ಸೇರಿದಂತೆ ಹಲವಾರು ಸಾಮಗ್ರಿಗಳನ್ನು ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ಗೋದಾಮಿನ ಮೇಲೆ ಅಧಿಕಾರಿಗಳು ಶುಕ್ರವಾರ ದಾಳಿ ನಡೆಸಿ ವಶಕ್ಕೆ ಪಡೆಯಲಾಗಿದೆ. ಸರ್ಕಾರವು ಬಡ ಮಕ್ಕಳಿಗೆ ಪೌಷ್ಟಿಕಾಂಶಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳ ಮೂಲಕ ಪೌಷ್ಟಿಕ ಆಹಾರವನ್ನು ಪ್ರತಿ ಮಗುವಿಗೂ ತಲುಪಿಸುವ ಕೆಲಸ ಮಾಡುತ್ತಿದೆ. ಆದರೆ ಕೆಲ ಭ್ರಷ್ಟರಿಂದ, ಮಧ್ಯವರ್ತಿ ಹಾಗೂ ದಗಲ್ಬಾಜಿ ಜನರಿಂದಾಗಿ ನೈಜ ಫಲಾನುಭವಿಗಳಿಗೆ ಸೌಲಭ್ಯಗಳು ಸಿಗದೆ ಅಕ್ರಮಗಳು ನಡೆಯುತ್ತಿವೆ ಎಂಬುದಕ್ಕೆ ಹಲವು ಹಗರಣಗಳು ಬೆಳಕಿಗೆ ಬರುತ್ತಿದೆ. ಇಂತಹ ಘಟನೆಯೊಂದು ತಾಲೂಕಿನ ಪೂಲವಾರಪಲ್ಲಿಯಲ್ಲಿ ಶುಕ್ರವಾರ ಬೆಳಕಿಗೆ ಬಂದಿದ್ದು, ಅಧಿಕಾರಿಗಳು ದಾಳಿ ನಡೆಸಿ ಐವತ್ತು ಕೆಜಿ ತೂಕದ ನೂರ ಒಂಬತ್ತು ಅಕ್ಕಿ ಮೂಟೆ, ಇಪ್ಪತ್ತೊಂದು ಗೋಧಿ ಮೂಟೆ, ನೂರ ಮೂವತ್ಮೂರು ಖಾಲಿ ಗೋಣಿ ಚೀಲ, ಇನ್ನೂರು ಪ್ಲಾಸ್ಟಿಕ್ ಚೀಲ, ಎರಡು ದೊಡ್ಡ ಮಟ್ಟದ ತಕ್ಕಡಿಗಳು, ಪುಷ್ಟಿ, ಉಪ್ಪಿಟ್ಟು ಮಸಾಲೆ ಸೇರಿದಂತೆ ಹಲವಾರು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಸೇರಿದಂತೆ ಸಾಮಗ್ರಿಗಳ ಚೀಲದಲ್ಲಿ ಇದ್ದು, ಇವುಗಳಲ್ಲಿ ನಾನ್ನೂರ ನಲವತ್ತೆರಡು ಹುರುಳಿ ತುಂಬಿದ ಚೀಲಗಳು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಸರಬರಾಜು ಆಗಿಲ್ಲ ಎಂದು ತಿಳಿದು ಬಂದಿದೆ. ಸರ್ಕಾರದಿಂದ ಸರಬರಾಜಾದ ಆಹಾರ ಸಾಮಗ್ರಿಗಳನ್ನು ಚೀಲಗಳನ್ನು ಬದಲಾಯಿಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿರಬಹುದು ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ ಎಂದು ತಹಸೀಲ್ದಾರ್ ಮಾಹಿತಿ ನೀಡಿದ್ದಾರೆ. ದಾಳಿಯ ವೇಳೆ ವಿವಿಧ ಯೋಜನೆಗಳಿಗೆ ಸಂಬಂಧಪಟ್ಟ ಪಡಿತರ ಸಾಮಗ್ರಿಗಳನ್ನು ವಶಕ್ಕೆ ಪಡೆದು ಈ ಅಕ್ರಮ ದಾಸ್ತಾನು ಮಾಡಿದ್ದ ವ್ಯಕ್ತಿಯ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗಿದ್ದು, ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ತನಿಖೆಯ ನಂತರ ಸತ್ಯಾಸತ್ಯತೆಗಳು ಬಯಲಿಗೆ ಬರಲಿವೆ. ತಹಸೀಲ್ದಾರ್ ಮನೀಷಾ ಎನ್ ಮಹೇಶ್ ಎಸ್ ಪ್ರತಿ ಹೇಳಿದ್ದಾರೆ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಡಿತರ ಚೀಟಿಗಳ ಫಲಾನುಭವಿಗಳಿಗೆ ಕೆಲವೊಮ್ಮೆ ನಾನಾ ನೆಪಗಳು ಹೇಳಿ ಸಮರ್ಪಕ ರೀತಿಯಲ್ಲಿ ಅಕ್ಕಿ ವಿತರಣೆ ಮಾಡುತ್ತಿಲ್ಲ. ಇಂತಹ ಕೃತ್ಯಗಳನ್ನು ಶಾಸಕರು ತಡೆಯುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ ಅಕ್ರಮಗಳನ್ನು ಸ್ಥಳದಲ್ಲೇ ತಡೆದು ಕಾನೂನಾತ್ಮಕ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಎಂದು ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿ ಎಂಪಿ ಮುನಿವೆಂಕಟಪ್ಪ ತಿಳಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಶಾಂತ್ ನಿಟ್ಟಾಳಿ, ಸಿಡಿಪಿಒ ರಾಮಚಂದ್ರ, ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ಅರವರ್ಣಿ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಶಿರಸ್ತೇದಾರ ಪ್ರಭಾಕರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ನರಸಿಂಹಾರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆಯ ವ್ಯವಸ್ಥಾಪಕ ನಾಗರಾಜ, ಪರಗೋಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಮಣಿ, ಹಲವಾರು ಅಧಿಕಾರಿಗಳು ಭಾಗವಹಿಸಿದ್ದರು. Bureau report Ranagopala Reddy, Bagepalli.
ನಾವು ಪುಲ್ವಾರ್ಪಲ್ಲಿನ ಬಳಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ಒಂದು ಖಾಸಗಿ ಆ, ವ್ಯಕ್ತಿಯ ಒಂದು ಮನೆಯಲ್ಲಿ ಕೆಳಗಡೆ ಒಂದು ಗೋಡೌನ್ ಥರನೇ ಒಂದು ರಚನೆ ಆಗಿತ್ತದು. ಅಲ್ಲಿ ನಮಗೆ ಸುಮಾರಾಗಿ ಐವತ್ತು ಗೋಣಿ ಚೀಲದ ಬ್ಯಾಗ್ಸ್ ರೈಸ್ ಸಿಕ್ಕಿದೆ. ಜೊತೆಗೆ ನಲವತ್ತೊಂಬತ್ತು ರೈಸ್ ಬ್ಯಾಗ್ಸೇ ಪ್ಲಾಸ್ಟಿಕ್ ಚೀಲದಲ್ಲಿ ಸಿಕ್ಕಿದೆ. ಜೊತೆಗೆ ಒಂದು ರಾಗಿ ಮೂಟೆ ಸಿಕ್ಕಿದೆ. ಅದೇ ಥರ ಇಪ್ಪತ್ತ ಒಂದು ಗೋಧಿ ಚೀಲಗಳು ಸಿಕ್ಕಿದೆ. ಇವೆಲ್ಲನೂ F C F C I Food Corporation of ಇಂಡಿಯಾಯಿಂದ supply ಮಾಡಿರೋದು ಒಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಜೊತೆಗೆ ನಾಲ್ಕುನೂರ ನಲವತ್ತೆರಡು ಚೀಲ ಹುರುಳಿ ಸಿಕ್ಕಿದೆ. ಹುರುಳಿನ ಏನು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಯಿಂದ ಏನು ಸಪ್ಲೈ ಮಾಡಿಲ್ಲ, ಬಟ್ ಅದಕ್ಕೆ ಬಿಲ್ಸ್ ಎಲ್ಲ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀವಿ, ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಸಿ ಡಿ ಪಿ ಒ ಡಿಪಾರ್ಟ್ಮೆಂಟಿಂದ.